ಆನೆಗುಡ್ಡೆ ಅರ್ಚಕನಿಂದ ಸೌಜನ್ಯಳ ತಾಯಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ, ಅರ್ಚಕನ ವರ್ತನೆಗೆ ಹೋರಾಟಗಾರರಿಂದ ಮುತ್ತಿಗೆ. ಧರ್ಮಸ್ಥಳದಲ್ಲಿ ಕೊಲೆಗಡುಕರ ಹಾಗೂ ಕಾಮುಕರ ಪೈಶಾಚಿಕತೆಗೆ ಸೌಜನ್ಯ ಬಲಿಯಾಗಿ ಬರೋಬ್ಬರಿ ಹದಿಮೂರು ವರ್ಷಗಳು ಕಳೆದರೂ ಕೂಡ ಸೌಜನ್ಯಳಿಗೆ ನ್ಯಾಯಕ್ಕಾಗಿ ನಡೆಯುವ ಹೋರಾಟ ಇಂದಿಗೂ ಚಾಲ್ತಿಯಲ್ಲಿದ್ದು, ನಿನ್ನೆ ಗುರುವಾರ ಮಹಿಳೆಯರು, ಪುರುಷರು ಸೇರಿದಂತೆ ಸರಿಸುಮಾರು ಮುನ್ನೂರಕ್ಕೂ ಮಂದಿ ಭಾಗಿಯಾದ ಹೋರಾಟ ಸಮಿತಿಯಿಂದ ಸೌಜನ್ಯ ಹಂತಕರಿಗೆ ಶಿಕ್ಷೆ ನೀಡುವಂತೆ ಕುಂದಾಪುರ ತಾಲೂಕಿನ ಆನೆಗುಡ್ಡೆ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಲಾಯಿತು. ಪೂಜೆ ಮುಗಿಸಿ ಎಲ್ಲರೂ ಹೊರಕ್ಕೆ ಬರುತ್ತಿದ್ದ ವೇಳೆ ದೇವಸ್ಥಾನಕ್ಕೆ ಗಣಹೋಮ ಪೂಜೆಗೆಂದು ಬಂದಿದ್ದ ಕುಂದಾಪುರದ ದಯಾನಂದ ಎನ್ನಲಾದ ಅರ್ಚಕರು ಸೌಜನ್ಯಳ ತಾಯಿ ಹಾಗೂ ಹೋರಾಟ ಸಮಿತಿಯವರನ್ನ ಏಕಾಏಕಿ ತಡವಿಕೊಂಡು ಅವಾಚ್ಯ ಶಬ್ದಗಳನ್ನ ಬಳಸಿ ಸಾರ್ವಜನಿಕವಾಗಿ ನಿಂದಿಸಿದ ಘಟನೆ ನಡೆದಿದೆ. ಅರ್ಚಕನ ವರ್ತನೆಯಿಂದ ಆಕ್ರೋಶಗೊಂಡ ಸೌಜನ್ಯ ಪರ ಹೋರಾಟಗಾರರು ದಯಾನಂದ ಭಟ್ಟರನ್ನ ತರಾಟೆಗೆ ತೆಗೆದುಕೊಂಡರೂ ಕೂಡ ಭಟ್ಟರ ತಲೆಗೇರಿದ ಸೌಜನ್ಯ ನಿಂದನೆ ನಿಲ್ಲದ ಕಾರಣ ಸಹನೆ ಕಳೆದುಕೊಂಡ ಹೋರಾಟಗಾರರು ಅರ್ಚಕನ ಮೈ ಮೇಲೆ ಏರಿ ಹೋಗಿದ್ದರು. ಪರಿಸ್ಥಿತಿ ಕೈ ಮೀರುತ್ತಿದ್ದಂತೆ ಸಾಮಾಜಿಕ ಹೋರಾಟಗಾರ ದಿನೇಶ್ ಗಾಣಿಗ ಹಾಗೂ ಸುಧೀರ್ ಮಲ್ಯಾಡಿ ಮಧ್ಯ ಪ್ರವೇಶಿಸಿ ಹೋರಾಟಗಾರರನ್ನ ಸಮಾಧಾನ ಪಡಿಸಿದ್ರು. ಅಷ್ಟರ ತನಕ ಭಟ್ಟರ ತಲೆಗೇರಿದ ಸೌಜನ್ಯ ವಿರೋಧಿ ಅಮಲು ಸಹ ಇಳಿದು ದಯಾನಂದ ಭಟ್ರು ಸಾರ್ವಜನಿಕವಾಗಿ ಕ್ಷಮಾಪಣೆ ಕೇಳಿದ ಪ್ರಸಂಗ ನಡೆಯಿತು.
ಸೌಜನ್ಯ ತಾಯಿಗೆ ತಪ್ಪಾಯ್ತು ಅಂತ ಹೇಳಿ ನೀನು ಅಷ್ಟೇ.
ಅದು ತಪ್ಪಾಯ್ತು, ಅದು ತಪ್ಪಾಯ್ತು. ನಾನು ನಾನು ತಿಳಿದ ಅದೇ ತಿಳಿದೆ, ನೀನು ಹೇಳ್ದಾಗ ಹೇಳ್ತೆ ಬೇಕಾದ್ರೆ.
ತಿಳಿಯದೇನೋ ಮಾತಾಡಿ ಹೇಳೋಕ್ಕಾಗ್ತದೆ ನಿಮ್ಗೆ? ನಾನು ತಿಳಿಯದೇನೋ ಮಾತಾಡಿದ್ದೇನೆ.
ತಿಳಿದೇನು ನಾನು ಮಾತಾಡಿದ್ದೇನೆ.
ಸೌಜನ್ಯ ತಡೀರಿ, ಗಣಪತಿ ಬೇಡ.
ಗಣಪತಿ ಗಣಪತಿ ನನಗೆ ಅವರು ಬಿಡಿ, ಬಿಡಿ, ನೀವು ನೀವು ಬಿಡಿ,
ಸೌಜನ್ಯ ಸೌಜನ್ಯ ಮತ್ತು ಸೌಜನ್ಯ ತಾಯಿ ಕ್ಷಮೆ ಕೇಳ್ತೇನೆ ಹೇಳಿ.
ಹಾ, ಸೌಜನ್ಯ ಮತ್ತು ಸೌಜನ್ಯ ತಾಯಿ ಹತ್ರ ಕ್ಷಮೆ ಕೇಳ್ತೇನೆ. ಆಯ್ತಲ್ಲ?